Struggling with manual errors in rate cuts and stock management? K M S Fruit E R P automates calculations for precise, error-free operations in your fruit business.
ಸಬ್ಜಿ ಮಂಡಿಯಲ್ಲಿ ಹಣ್ಣು ಮತ್ತೆ ತರಕಾರಿ ಬಿಸ್ನೆಸ್ ಮ್ಯಾನೇಜ್ ಮಾಡೋದಂದ್ರೆ ಸುಮ್ನೇನಾ? ಸವಾಲಿನ ಕೆಲ್ಸ ಅಲ್ವಾ? ಪ್ರತಿದಿನದ ಲೆಕ್ಕಪತ್ರ, ಸ್ಟಾಕ್ ಮೇಂಟೆನೆನ್ಸ್, ಕಮ್ಯುನಿಕೇಶನ್ ಅಂತ ಎಷ್ಟು ಸಮಯ ಹೋಗುತ್ತೆ ಅಲ್ವಾ? ಹಾಗಾದ್ರೆ ಬನ್ನಿ, ಇವತ್ತು ನಿಮ್ಮ ವ್ಯಾಪಾರವನ್ನ ಸುಲಭ ಮಾಡೋ ಒಂದು ಸ್ಮಾರ್ಟ್ ಸೊಲ್ಯೂಷನ್ ಬಗ್ಗೆ ನೋಡೋಣ. ಹಾಗಾದ್ರೆ ಅದಕ್ಕೆ ಪರಿಹಾರ ಇಲ್ಲಿದೆ ನೋಡಿ, KMS FRUIT. ಇದನ್ನ ಕಿಟ್ಟೀಸ್ ಮೈಕ್ರೋ ಸೊಲ್ಯೂಷನ್ಸ್ ಅವರು ಡೆವಲಪ್ ಮಾಡಿದ್ದಾರೆ. ಇದು ಕೇವಲ ಒಂದು ಸಾಫ್ಟ್ವೇರ್ ಅಲ್ಲ, ಮಂಡಿ ವ್ಯಾಪಾರವನ್ನೇ ಕಂಪ್ಲೀಟ್ ಆಗಿ ಬದಲಾಯಿಸುವ ಒಂದು ಪವರ್ಫುಲ್ ಟೂಲ್ ಅಂತ ಹೇಳ್ಬೋದು. ಪ್ರತಿದಿನ ಇದೇ ತಲೆನೋವಾ? ಬೆಳಿಗ್ಗೆಯಿಂದ ರಾತ್ರಿವರೆಗೂ ಬರೀ ಪೇಪರ್ ವರ್ಕ್, ಲೆಕ್ಕದ ಪುಸ್ತಕಗಳು, ಸ್ಟಾಕ್ ಸರಿಯಿದೆಯಾ ಇಲ್ವಾ ಅನ್ನೋ ಟೆನ್ಷನ್, ರೇಟ್ ಕಟ್ನ ಗೊಂದಲಗಳು, ಇದೆಲ್ಲ ನಿಮ್ಮ ಬಿಸ್ನೆಸ್ ಸ್ಪೀಡನ್ನ ಕಡಿಮೆ ಮಾಡ್ತಿದೆಯಾ? ಹಾಗಾದ್ರೆ ನೀವು ಸರಿಯಾದ ಜಾಗದಲ್ಲಿದ್ದೀರಾ. ಸರಿ, ಈಗ ಸಾಂಪ್ರದಾಯಿಕವಾಗಿ ಅಂದ್ರೆ ಮ್ಯಾನ್ಯುಯಲ್ ಆಗಿ ಬಿಸ್ನೆಸ್ ಮಾಡೋದ್ರಿಂದ ಏನೆಲ್ಲ ಸಮಸ್ಯೆಗಳು, ಯಾವ ರೀತಿ ಹಣಕಾಸಿನ ನಷ್ಟ ಆಗಬಹುದು ಅನ್ನೋದ್ರ ಬಗ್ಗೆ ಸ್ವಲ್ಪ ನೋಡೋಣ. ನೋಡಿ, ಸಾಫ್ಟ್ವೇರ್ ಬಳಸದೇ ಇದ್ರೆ ಆಗೋ ನಷ್ಟಗಳು ಒಂದೆರಡಲ್ಲ. ನೀವು ಮಾಡೋ ಒಂದು ಸಣ್ಣ ತಪ್ಪು ಕೂಡ ದೊಡ್ಡ ಲಾಸ್ಗೆ ಕಾರಣ ಆಗ್ಬೋದು. ಗ್ರಾಹಕರು ಮತ್ತು ಸಪ್ಲೈಯರ್ಸ್ ಜೊತೆ ಮಾತುಕತೆ ಲೇಟ್ ಆದ್ರೆ ಬಿಸ್ನೆಸ್ ಸಂಬಂಧಗಳು ಹಾಳಾಗ್ಬೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮ ವ್ಯಾಪಾರದ ಪ್ರಮುಖ ಆಸ್ತಿಯಾದ ಡೇಟಾ ಕಳೆದು ಹೋಗೋ ರಿಸ್ಕ್ ಕೂಡ ಇರುತ್ತೆ. ಇದೆಲ್ಲ ನಿಮ್ಮ ವ್ಯಾಪಾರದ ಬೆಳವಣಿಗೆಯನ್ನು ನೇರವಾಗಿ ತಡೆಯುತ್ತೆ. ಸರಿ, ನಾವು ಈಗ ಮಾತಾಡಿದ ಎಲ್ಲಾ ಸಮಸ್ಯೆಗಳಿಗೆ KMS FRUIT ಹೇಗೆ ಒಂದು ಪರ್ಫೆಕ್ಟ್ ಪರಿಹಾರ ಕೊಡುತ್ತೆ ಅಂತ ನೋಡೋಣ ಬನ್ನಿ. ಈ ಸ್ಲೈಡ್ ನೋಡಿ, ವ್ಯತ್ಯಾಸ ಎಷ್ಟೊಂದು ಕ್ಲಿಯರ್ ಆಗಿದೆ ಅಲ್ವಾ? KMS FRUIT ಬಳಸಿದ್ರೆ ಲೆಕ್ಕಾಚಾರದಲ್ಲಿ ತಪ್ಪುಗಳೇ ಆಗಲ್ಲ, ಕಮ್ಯುನಿಕೇಶನ್ ತಕ್ಷಣ ಆಗುತ್ತೆ. ಆದ್ರೆ ಸಾಫ್ಟ್ವೇರ್ ಇಲ್ಲ ಅಂದ್ರೆ ತಪ್ಪುಗಳು, ವಿಳಂಬ ಎಲ್ಲ ಸಾಮಾನ್ಯ. ಇದ್ರಲ್ಲಿರೋ ಆಟೋಮ್ಯಾಟಿಕ್ ಬ್ಯಾಕಪ್ ಸಿಸ್ಟಮ್ ನಿಮ್ಮ ಡೇಟಾವನ್ನ ಸದಾ ಸುರಕ್ಷಿತವಾಗಿಡುತ್ತೆ. ಇದು ಮ್ಯಾನ್ಯುವಲ್ ಆಗಿ ಮಾಡೋ ಕೆಲಸದಲ್ಲಿ ಸಾಧ್ಯವೇ ಇಲ್ಲ. ಬನ್ನಿ, ಈಗ ಈ ಸಾಫ್ಟ್ವೇರ್ನ ಒಂದೊಂದು ಫೀಚರ್ ಬಗ್ಗೆನೂ ಸ್ವಲ್ಪ ಡೀಟೇಲ್ ಆಗಿ ತಿಳ್ಕೊಳ್ಳೋಣ, ಯಾವುದು ನಿಮ್ಗೆ ಹೇಗೆಲ್ಲ ಹೆಲ್ಪ್ ಆಗುತ್ತೆ ಅಂತ. ಅಬ್ಬಬ್ಬಾ, ಇಪ್ಪತ್ತಾರು ಭಾಷೆಗಳು! ಇದು ನಿಜಕ್ಕೂ ಸೂಪರ್ ಅಲ್ವಾ? ಅಂದ್ರೆ ನಿಮ್ಮ ಯಾವುದೇ ಗ್ರಾಹಕರ ಜೊತೆ ಅವರದೇ ಭಾಷೆಯಲ್ಲಿ ನೀವು ಸುಲಭವಾಗಿ ಮಾತಾಡಬಹುದು. ಇದರಿಂದ ಬಿಸ್ನೆಸ್ ರಿಲೇಶನ್ಶಿಪ್ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ. ನೋಡಿ, ಎಷ್ಟು ಸಿಂಪಲ್ ಆಗಿದೆ ಅಂತ. ಕೇವಲ ನಾಲ್ಕೇ ನಾಲ್ಕು ಸ್ಟೆಪ್ಸ್ ಅಷ್ಟೇ. ಬೇರೆ ಬೇರೆ ಬುಕ್ಸ್, ಲೆಡ್ಜರ್ಸ್ ಇಟ್ಕೊಳ್ಳೋ ತಲೆನೋವೇ ಇಲ್ಲ. Arrival, sales, billing, stock management ಎಲ್ಲವೂ ಒಂದೇ ಸ್ಕ್ರೀನಲ್ಲಿ ಆಗೋಗುತ್ತೆ. ಇಲ್ಲಿ ನೋಡಿ, ಎರಡು ತುಂಬಾನೇ ಇಂಪಾರ್ಟೆಂಟ್ ಫೀಚರ್ಸ್ ಇದೆ. ಮೊದಲೇದು ಯೂಸರ್ ಆಕ್ಸೆಸ್ ಕಂಟ್ರೋಲ್. ಅಂದ್ರೆ ನಿಮ್ ಹತ್ರ ಕೆಲ್ಸ ಮಾಡೋರ್ಗೆ ಅವರ ಕೆಲ್ಸಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಪರ್ಮಿಷನ್ ಕೊಡ್ಬೋದು. ಇದರಿಂದ ನಿಮ್ಮ ಡೇಟಾ ಸೇಫ್ ಆಗಿರುತ್ತೆ. ಎರಡನೇದು ಕ್ರೇಟ್ ಮ್ಯಾನೇಜ್ಮೆಂಟ್. ಕ್ರೇಟ್ಗಳ ಲೆಕ್ಕ ಇಡೋದು ಎಷ್ಟು ಕಷ್ಟ ಅಂತ ಗೊತ್ತು ಅಲ್ವಾ? ಆದ್ರೆ ಇದ್ರಲ್ಲಿ ಎಲ್ಲವೂ ಒಂದೇ ಪೇಜ್ನಲ್ಲಿ ಸಿಗೋದ್ರಿಂದ ನೀವು ಫಾಸ್ಟ್ ಆಗಿ ಡಿಸಿಷನ್ ತಗೋಬೋದು. ಯಾವುದೇ ಬಿಸ್ನೆಸ್ ಮಾಡ್ಲಿ, ನಮ್ಮ ಡೇಟಾ ಸೇಫ್ ಆಗಿರ್ಬೇಕು ಅನ್ನೋದು ಎಲ್ಲರಿಗೂ ಇರುತ್ತೆ ಅಲ್ವಾ? ಸೊ ಈ ಸಾಫ್ಟ್ವೇರ್ ಅದಕ್ಕೆ ಯಾವ ರೀತಿ ಭದ್ರತೆ ಕೊಡುತ್ತೆ ಅಂತ ನೋಡೋಣ.
ಡೇಟಾ ಸೇಫ್ಟಿ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ, ಯಾಕಂದ್ರೆ ಇದು ಕಂಪ್ಲೀಟ್ ಆಗಿ ಆಫ್ಲೈನ್ನಲ್ಲಿ ಕೆಲಸ ಮಾಡೋ ಸಾಫ್ಟ್‌ವೇರ್. ಅಷ್ಟೇ ಅಲ್ಲ, ಪ್ರತಿದಿನ ಆಟೋಮ್ಯಾಟಿಕ್ ಆಗಿ ನಿಮ್ ಡೇಟಾ ಇಮೇಲ್ಗೆ ಬರುತ್ತೆ. ಬೇಕಿದ್ರೆ ಒನ್ ಡ್ರೈವ್ ಅಥವಾ ಡ್ರಾಪ್ ಬಾಕ್ಸ್ಗೂ ಬ್ಯಾಕಪ್ ಮಾಡ್ಕೋಬೋದು. ನಿಮ್ ಸಿಸ್ಟಮ್ ಕ್ರ್ಯಾಶ್ ಆದ್ರೂ ನಿಮ್ ಡೇಟಾ ಸೇಫ್ ಅಂಡ್ ಸೆಕ್ಯೂರ್. ಇಷ್ಟೆಲ್ಲ ಫೀಚರ್ಸ್ ಜೊತೆಗೆ ನಿಮ್ಗೆ ಇನ್ನೊಂದು ದೊಡ್ಡ ಸಪೋರ್ಟ್ ಇದೆ. ಏನಾದ್ರೂ ಟೆಕ್ನಿಕಲ್ ಪ್ರಾಬ್ಲಮ್ ಬಂದ್ರೆ ಸಹಾಯಕ್ಕೆ twenty four bar seven support team ಇರುತ್ತೆ. ಅಂದ್ರೆ ನಿಮ್ಮ ಬಿಸಿನೆಸ್ ಯಾವತ್ತೂ ನಿಲ್ಲೋದಿಲ್ಲ. ಓಕೆ, ಇಷ್ಟೆಲ್ಲ ಕೇಳಿದ್ಮೇಲೆ ಇದನ್ನ ನಾನೇ ಒಂದ್ಸಲ ಟ್ರೈ ಮಾಡ್ಬೇಕಲ್ಲ ಅಂತ ಅನ್ಸ್ತಿದೆ ಅಲ್ವಾ? ಖಂಡಿತ, ಅದಕ್ಕೂ ಅವಕಾಶ ಇದೆ. ಬನ್ನಿ, ಮುಂದಿನ ಹಂತಕ್ಕೆ ಹೋಗೋಣ. ನೋಡಿ, ನೀವಿದನ್ನ ಕೊಂಡುಕೊಳ್ಳೋ ಮುಂಚೆನೇ ಇದರ ಪವರ್ ಏನು ಅಂತ ನೀವೇ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಒಂದು ಫ್ರೀ ಡೆಮೋಗೆ ಈ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಒಂದು ಕಾಲ್ ಮಾಡಿದ್ರೆ ಸಾಕು. ಹಾಗೆ ಈ ಸಾಫ್ಟ್‌ವೇರ್ ನಿಮ್ಮ ಬಿಸ್ನೆಸ್ಗೆ ಪರ್ಫೆಕ್ಟ್ ಅನ್ಸಿದ್ರೆ, ಇದರ ಬೆಲೆ ವಿವರಗಳು ಅಂದ್ರೆ ಕೊಟೇಶನ್ ಬೇಕು ಅಂದ್ರೆ ದಯವಿಟ್ಟು ಕೆಳಗೆ ಕಾಮೆಂಟ್ಸ್ನಲ್ಲಿ ಕೊಟೇಶನ್ ಅಂತ ಟೈಪ್ ಮಾಡಿ. ನಮ್ಮ ಟೀಮ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡುತ್ತೆ. ಕೊನೆಯದಾಗಿ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಹಾಗೆ ಸಬ್ಜಿ ಮಂಡಿಯಲ್ಲಿ ಬಿಸ್ನೆಸ್ ಮಾಡೋ ನಿಮ್ಮ ಫ್ರೆಂಡ್ಸ್ ಅಥವಾ ಸಂಬಂಧಿಕರಿಗೆ ಇದು ಹೆಲ್ಪ್ ಆಗುತ್ತೆ ಅನ್ಸಿದ್ರೆ ದಯವಿಟ್ಟು ಅವ್ರ ಜೊತೆ ಶೇರ್ ಮಾಡಿ. ನಿಮ್ಮೆಲ್ಲರ ವ್ಯಾಪಾರ ಯಶಸ್ವಿಯಾಗಲಿ. ಎಲ್ರಿಗೂ ಧನ್ಯ.
If you like this video, please like, share to your friends, and if you are coming first time, please subscribe this channel.